ಯಾರು ಈಗ ಗುಡ್ಡ ಪ್ರದೇಶಗಳಲ್ಲಿ, ದೂರದ ಗುಡ್ಡಗಳಲ್ಲಿ ವಾಸ ಮಾಡ್ತಕ್ಕಂಥ ಜನ ಇದ್ದಾರಲ್ಲ, ಅವರು ಇಂಥ ಕಡೆ ಎನ್ಯುಮರೇಟರು ಸಿಗ್ತಾರೆ, ಸರ್ಕಾರಿ ಶಾಲೆಯಲ್ಲಿ ಸಿಗ್ತಾರೆ, ಅಲ್ಲಿ ಬಂದು ಅವರು ಮಾಹಿತಿಯನ್ನು ಕೊಡಬಹುದು. ಗುಡ್ಡ ಪ್ರದೇಶಗಳಿರ್ತವೆ, ಅಲ್ಲಿ ಒಂದು ಮನೆ ಎರಡು ಮನೆ ಈ ಥರ ಎಲ್ಲ ಇರ್ತವೆ, ಭಾಳ ದೂರದಲ್ಲಿ ಇರ್ತವೆ. ಅಂಥವರೆಲ್ಲ ಶಾಲೆಗೆ ಬಂದು ಕೊಡಬಹುದು, ಆನ್ಲೈನ್ ಮೂಲಕ ಕೊಡಬಹುದು. ಸಂಪರ್ಕ ವ್ಯವಸ್ಥೆ ಇರೋದಿಲ್ಲ ಅವರಿಗೆ. ಅಂಥವ್ರಿಗೆ ಮಾತ್ರ ಈ ಥರದ ಫೆಸಿಲಿಟಿನ ಸೌಕರ್ಯನ ಒದಗಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತೇವೆ. ಸೊ ಪತ್ರಿಕೆಯಲ್ಲಿ ಬರ್ತಾ ಇರ್ತಕ್ಕಂಥದ್ದು ಟೀಚರ್ಗಳು ರೆಸಿಸ್ಟೆನ್ಸ್ ಇದೆ, ತಪ್ಪು ತಿಳುವಳಿಕೆಗಳಿಂದ ಮಾಡ್ತಾ ಇದ್ರು. ಅದು ಬಿಟ್ಟರೆ ಎಲ್ಲೂ ಕೂಡ ರೆಸಿಸ್ಟೆನ್ಸ್ ಇಲ್ಲ. ಒಂದು ವೇಳೆ ರೆಸಿಸ್ಟೆನ್ಸ್ ಮಾಡಿದ್ರೆ, ಕೋಆಪ್ರೇಟ್ ಮಾಡದೆ ಹೋದರೆ ಅಂಥವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತೀವಿ. ಸೊ ಜಿಲ್ಲಾಧಿಕಾರಿಗಳು
ಕಾನೂನು.
ಈ ವಿಷಯವನ್ನು ಭಾಳ ಗಂಭೀರವಾಗಿ ಪರಿಗಣಿಸಿ ನಿಗದಿತ ಅವಧಿನಲ್ಲಿ ಸರ್ವೆ ಮಾಡಬೇಕು. ಮತ್ತು ಜಿಲ್ಲಾಧಿಕಾರಿಗಳಿಗೂ ಕೂಡ ಜಿಲ್ಲಾ ಮಂತ್ರಿಗಳಿಗೂ ಕೂಡ ನಿನ್ನೆ ಹೇಳಿದ್ದೀನಿ ಕ್ಯಾಬಿನೆಟ್ನಲ್ಲಿ, ಅವರು ಕೂಡ ಕೋಆರ್ಡಿನೇಟ್ ಮಾಡ್ಕೊಂಡು ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ಆಯಾ ಜಿಲ್ಲೆಯಲ್ಲಿ ಸಹಕರಿಸಬೇಕು ಅಂತಕ್ಕಂಥ ಮಾತುಗಳನ್ನು ಕೂಡ ಹೇಳಿದ್ದೀನಿ. ಸೊ ಒಟ್ಟಾರೆಯಾಗಿ socio educational survey of all the people, of all the population of the state.
To be conducted. ಇನ್ನು ಉಳಿದಿರೋ ದಿನಗಳಲ್ಲಿ ಮಾಡಬೇಕು. ಇನ್ನು 11 ದಿನ ಇದೆ, 11 ದಿನದಲ್ಲಿ ಮಾಡಿ ಮುಗಿಸ್.
ಸರ್, 4 ದಿನ.
ಎಷ್ಟು ಕುಟುಂಬ ಆಗಿದೆ ಸರ್? ಯಾಕೆ 4 ದಿನ ಲ್ಯಾಪ್ಸ್ ಆಗಿರೋದ್ರಿಂದ 11 ದಿನದಲ್ಲಿ ಸಾಧ್ಯ ಇಲ್ಲ.
ನಾನು ಹೇಳಿದ್ದು 4 ದಿನ ಲ್ಯಾಪ್ಸ್ ಏನಾಗಿಲ್ಲ, ಮಾಡ್ತಾ ಇದ್ರು. They are doing it. ಕೆಲವೆಲ್ಲ ಸ್ಮಾಲ್ ಸ್ಮಾಲ್ ಇಶ್ಯೂಸ್ ಇತ್ತು, ಅದನ್ನೆಲ್ಲ ಸೆಟ್ರೇಟ್ ಮಾಡಿದ್ದಾರೆ. It gone speed, within the time complete ಮಾಡ್ತಾರೆ.
4 ದಿನ ಮುಂದುವರಿಸ್ತೀರಾ ಸರ್?
ನಾವು ನಂಬರ್ ಹೇಳಕ್ ತಯಾರಿಲ್ಲ. They are good number.
ಬೆಂಗಳೂರಲ್ಲಿ
ಬೆಂಗಳೂರಲ್ಲಿ ಸ್ವಲ್ಪ ಲೇಟ್ ಮಾಡ್ತಾರೆ.
ಎಲ್ಲ ಬೆಂಗಳೂರಿನಲ್ಲಿ ಕೂಡ ಕಡಿಮೆ ಆಗಿತ್ತು, ಅಲ್ಲೂ ಕೂಡ ಪ್ರಾರಂಭವಾಗ್ತದೆ ಇವತ್ತಿನಿಂದ. ಅಲ್ಲೂ ಕೂಡ ಸೀರಿಯಸ್ ಆಗಿ ನಡೀತದೆ.
ಆನ್ಲೈನ್ ಅಂದ್ರೆ ಒಂದು ಆನ್ಲೈನ್ ವಿಚಾರ ಇದೆ. ಅಂದ್ರೆ ಈಗ ಮನೆಗೆ ಹೋಗಿ ಸ್ಟಿಕ್ಕರ್ ಅಂಟಿಸಿದಾಗ ಅವ್ರು ಇಲ್ಲೇ ಇದ್ದಾಗ ಅವ್ರು ಮಾತ್ರ ಆನ್ಲೈನ್ ಭಾಗವಹಿಸೋದು?
ಅಲ್ಲ, ಅವರಂತಲ್ಲ, ಯಾರು ಬೇಕಾದ್ರೂ ಭಾಗವಹಿಸ್ಬೋದು ಆನ್ಲೈನ್.
ಯಾರಾದ್ರೂ ಒಬ್ರು.
ನೀವು ಆನ್ಲೈನ್ ಬರ್ಬೋದು.
Anybody can participate in the online.
ನೀವು ಸೆಲ್ಫ್ ಕೊಡ್ಬೋದು ಆನ್ಲೈನ್.
ಸರ್, ನಿನ್ನೆ ಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ ಸರ್. ಅಂದ್ರೆ ಬಲವಂತ ಮಾಡಂಗಿಲ್ಲ, ಒತ್ತಾಯ ಮಾಡಂಗಿಲ್ಲ.
ಹೌದಪ್ಪ, ಅದನ್ನೆಲ್ಲ ಮಾಡ್ತಾರೆ. Whatever conditions imposed by the court, honourable court, they will be followed.
Sir, ಈಗ 4 ದಿನ ಎಕ್ಸ್ಟ್ರಾ ಕೊಡ್ತೀರಾ ಸರ್? ಸಮೀಕ್ಷೆಗೆ 4 ದಿನ ಎಕ್ಸ್ಟ್ರಾ ಟೈಮ್ ಕೊಡ್ತೀರಾ?
ಈಗ ನಾನು ಹೇಳಿರೋದು ಅಷ್ಟು ದಿನದೊಳಗೆ 7ನೇ ತಾರೀಕು ಒಳಗಡೆ ಮುಗಿಸ್ಬೇಕು ಅಂತ. ನೀನು 4 ದಿನ ಎಕ್ಸ್ಟ್ರಾ ಕೊಡ್ತೀರಾ ಅಂತ ಕೇಳ್ತೆ.
4 ದಿನ.
No, no, no question of extension. ಇದರಲ್ಲೇ ಸ್ಪೀಡ್ ಅಪ್ ಮಾಡಬೇಕು.
ಸರ್, ಇನ್ನು ಬೆಂಗಳೂರಲ್ಲಿ ಆರಂಭ ಆಗಿರಲ್ಲ.
ಆ?
ಬೆಂಗಳೂರಲ್ಲಿ ಸ್ಟಾರ್ಟ್ ಆಗಿಲ್ಲ.
ಆ?
ಬೆಂಗಳೂರಲ್ಲಿ ಸ್ಟಾರ್ಟ್ ಆಗಿಲ್ಲ.
ಎಲ್ಲ ಸ್ಟಾರ್ಟ್ ಆಗಿದೆ, ಎಲ್ಲವೂ ಸ್ಟಾರ್ಟ್ ಆಗಿದೆ.
ಇಲ್ಲ ಸರ್.
ಇವತ್ತಿನಿಂದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಪ್ರಾರಂಭ ಆಗುತ್ತೆ. ಯಾವ್ಯಾವ ಜಿಲ್ಲೆ ಬೆಂಗಳೂರಿನಲ್ಲಿ ಬಹಳ ಕಡಿಮೆ ಆಗೈತೆ ನಿಜ, ಬೆಂಗಳೂರು ನಗರದಲ್ಲಿ. ಇವತ್ತಿನಿಂದ ಅಲ್ಲೂ ಕೂಡ ಪ್ರಾರಂಭ ಆಗುತ್ತೆ.
ಸರ್, ಬೆಂಗಳೂರು ವಿಚಾರಕ್ಕೆ ಬಂದ್ರೆ ಕಮಿಷನರ್ 29ನೇ ತಾರೀಕು ತರಬೇತಿ ಕೊಡ್ತಾ ಇದೀವಿ ನಾವು ಒಂದಷ್ಟು ಜನಕ್ಕೆ, ಅವಾಗಿಂದ ಶುರು ಆಗುತ್ತೆ ಅಂತ ಕ್ಲಾರಿಫೈ ಮಾಡ್ಬೇಕು.
ಯಾರು ಹೇಳಿದ್ದು?
ಅದಕ್ಕೆ ಅಂದ್ರೆ ಜಿಬಿಎ ಇಂದ ಕಮಿಷನರ್.
ಆ?
ಡಿಸಿ ಆಫೀಸಿಂದ ಸ್ಟಾರ್ಟ್ ಮಾಡೋದು.
ಇಲ್ಲ ಇಲ್ಲ ಇಲ್ಲ, DC Bengaluru ನಗರ ಜಿಲ್ಲೆ ಶುರು ಮಾಡಿದ್ದಾರೆ.
urban.
ನಮ್ಮೂರೇ ಆಗೈತೆ ಬೈತಿ, ನಮ್ಮೂರೇ ಆಗಿದೆ. It's corporation limits. ಇವರು ಡಿಸಿ ಒಂದಷ್ಟು ತಗೊಂಡ್ರು.
Okay, thank you.
ನಿನ್ನೆ ಅಜೀಂ ಪ್ರೇಮ್ಜಿ ಅವರು ಪತ್ರ ಬರೆದಿದ್ರಿ.
ಏ, ಅದಕ್ಕೂ ಇದಕ್ಕೂ ಏನ್ರಿ ಸಂಬಂಧ? ಅದ್ರ ಬೇರೆ ಬೇರೆ ದಿನ ಹೇಳೋಣ ನಡಿ.
ಸರ್.
ಯಾವ ಟಿವಿ ಚಾನಲ್ ನೀನು? ಆ TV9 ನಡಿ.
ಸರ್.
ಅದು ಬೇರೆ, ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ನಡಿ.